ಎಲ್ಲರಿಗೂ Manusamvit YouTube ಚಾನಲ್ಗೆ ಸ್ವಾಗತ. ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂದು ನಾವು 6ನೇ ತರಗತಿಯ New syllabus ಮೊದಲನೇ ಅಧ್ಯಾಯ ಗಣಿತದಲ್ಲಿ ವಿನ್ಯಾಸಗಳು ಈ ಅಧ್ಯಾಯವನ್ನು ಕುರಿತು ಸಂಪೂರ್ಣ ವಿವರಣೆಯೊಂದಿಗೆ ಅಧ್ಯಯನವನ್ನು ಮಾಡೋಣ. ಪ್ರಥಮದಲ್ಲಿ ಗಣಿತ ಎಂದರೇನು? ಗಣಿತವು ಬಹುಮಟ್ಟಿಗೆ ವಿನ್ಯಾಸಗಳ ಹುಡುಕಾಟ ಮತ್ತು ಆ ವಿನ್ಯಾಸಗಳು ಏಕೆ ಅಸ್ತಿತ್ವದಲ್ಲಿವೆ ಎಂಬ ವಿವರಣೆಗಳಿಗೆ ಸಂಬಂಧಿಸಿದೆ. ಸರಿ, ಹಾಗಿದ್ರೆ ಈಗ ನಾವು ವಿನ್ಯಾಸಗಳು ಎಂದರೇನು ಹಾಗೂ ಅದರಲ್ಲಿರುವ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಸರಿ, ಗಣಿತದಲ್ಲಿ ವಿನ್ಯಾಸ ಎಂದರೇನು? ಉತ್ತರ, ಗಣಿತದಲ್ಲಿ ವಿನ್ಯಾಸ ಎಂದರೆ ಸಂಖ್ಯೆಗಳು, ಆಕಾರಗಳು ಅಥವಾ ಕ್ರಿಯೆಗಳ ಪುನರಾವರ್ತಿತ ಮಾದರಿ ಅಥವಾ ಕ್ರಮ ಎಂದು ಹೇಳಬಹುದು. ಇದು ಗಣಿತದ ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಪರಿಹರಿಸಲು ಸಹಾಯ ಮಾಡುತ್ತದೆ. ಈಗ ಗಣಿತ ವಿನ್ಯಾಸದಲ್ಲಿ ಎಷ್ಟು ವಿಧಗಳು ಮತ್ತು ಯಾವುವು? ಉತ್ತರ, 3 ವಿಧಗಳು. ಮೊದಲನೇದು ಆಕಾರಗಳ ವಿನ್ಯಾಸಗಳು, ಅಂದರೆ ಚೌಕಗಳು, ವೃತ್ತಗಳು, ತ್ರಿಕೋನಗಳು, ಷಡ್ಭುಜಾಕೃತಿಗಳು, ಹೀಗೆ ವಿವಿಧ ಆಕೃತಿಗಳ ಪುನರಾವರ್ತಿತ ವಿನ್ಯಾಸಗಳು ಇರಬಹುದು. ಎರಡನೇದು ಸಂಖ್ಯಾ ವಿನ್ಯಾಸಗಳು. ಉದಾಹರಣೆಗೆ 2, 4, 6, 8 ಅಥವಾ 1, 3, 5, 7 ಅಥವಾ 1, 2, 3, 4 ಇವುಗಳು ಕ್ರಮವಾಗಿ 2 ಮತ್ತು 1ರ ವ್ಯತ್ಯಾಸಗಳು ಅಥವಾ ಸಂಕಲನ ಕ್ರಿಯೆಯ ಮೂಲಕ ಹೆಚ್ಚಾಗುವ ವಿನ್ಯಾಸಗಳಾಗಿವೆ. ಮೂರನೆಯ ವಿನ್ಯಾಸ ಗಣಿತದ ವಿನ್ಯಾಸಗಳು. ಮೂರನೇದು ಗಣಿತದ ವಿನ್ಯಾಸಗಳು. ಉದಾಹರಣೆಗೆ ಒಂದು ಸಂಖ್ಯೆಯನ್ನು 2ರಿಂದ ಗುಣಿಸುವ ವಿನ್ಯಾಸ ಅಥವಾ 3ರಿಂದ ಭಾಗಿಸುವ ವಿನ್ಯಾಸ. ಇದೇ ರೀತಿ 2, 3 ಇರ್ಬೋದು, 4 ಇರ್ಬೋದು, ಹೀಗೆ ಅಥವಾ ಘಾತಾಂಕ ರೂಪದ್ದಿರ್ಬೋದು, ಭಾಗಲಬ್ಧಗಳಿರ್ಬೋದು, ತ್ರಿಭುಜ ಸಂಖ್ಯೆಗಳಿರ್ಬೋದು, ಹೀಗೆ ವಿವಿಧ ಗಣಿತೀಯ ವಿನ್ಯಾಸಗಳನ್ನು ಕೂಡ ಒಳಗೊಂಡಿರುತ್ತದೆ. ಗಣಿತದಲ್ಲಿ ವಿನ್ಯಾಸದ ಪ್ರಾಮುಖ್ಯತೆ ಏನು? ಮೊದಲನೇದು ಸಮಸ್ಯೆ ಪರಿಹಾರ. ಗಣಿತದ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಬಹುದು. 2, ಭವಿಷ್ಯವಾಣಿ. ಭವಿಷ್ಯದಲ್ಲಿ ಏನಾಗಬಹುದೆಂದು ಊಹಿಸಲು ವಿನ್ಯಾಸಗಳು ಸಹಾಯ ಮಾಡುತ್ತವೆ. 3, ಗಣಿತದ ಪರಿಕಲ್ಪನೆಗಳ ತಿಳುವಳಿಕೆ. ಗಣಿತದ ಮೂಲಭೂತ ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಲು ವಿನ್ಯಾಸಗಳು ಸಹಾಯ ಮಾಡುತ್ತವೆ ಎಂದು ಈಗ ನಾವು ಹೇಳಬಹುದು. ನೆಕ್ಸ್ಟ್ ನಾವು ವಿನ್ಯಾಸದ ಹುಡುಕಾಟ, ನೆನಪಿಡಬೇಕಾದ ಮುಖ್ಯ ಅಂಶಗಳು, ಉದಾಹರಣೆಗೆ ನಕ್ಷತ್ರ, ಗ್ರಹಗಳು ಇಂಥವುಗಳ ಅಂತರಗಳನ್ನ ಹುಡುಕೋದನ್ನು ನೋಡೋಣ. ಈಗ ಕಂಡುಹಿಡಿಯಿರಿ ಅಂದರೆ ಗಣಿತದ ಮಾತು. ಈ ಪ್ರಶ್ನೆಗಳ ಉತ್ತರಗಳನ್ನ ನಾವೀಗ ನೋಡೋಣ.
ಬನ್ನಿ, ಮೊದಲನೆಯ ಪ್ರಶ್ನೆ ಕಂಡುಹಿಡಿಯಿರಿ ಒಳಗ, ನಮ್ಮ ದೈನಂದಿನ ಜೀವನದಲ್ಲಿ ಗಣಿತವು ನಮಗೆ ಸಹಾಯ ಮಾಡುವ ಇತರೆ ಉದಾಹರಣೆಗಳನ್ನು ನೀವು ಯೋಚಿಸಬಲ್ಲಿರ? ನಮ್ಮ ಯೋಚನೆಗಳು ವಿವಿಧ ರೀತಿಯಾಗಿರುತ್ತವೆ. ಅದರಲ್ಲಿ ಕೆಲವೊಂದದಾವ ನೋಡ್ರಿ. ಅಂಗಡಿಗೆ ಹೋಗುವುದು ಅಂದರೆ ಪ್ರತಿದಿನ ನಾವು ಅಂಗಡಿಗೆ ದಿನಬಳಕೆ ಸಾಮಗ್ರಿ ತರಲು ಹೋದಾಗ ತೂಕ, ಅಳತೆ, ಪ್ರಮಾಣಗಳು ಹಾಗೂ ಹಣಕಾಸಿನ ವ್ಯವಹಾರದಲ್ಲಿ ಈ ಗಣಿತವು ಸಹಾಯಕಾರಿಯಾಗಿದೆ. ಎರಡನೇದ್ದು ರೈತರಿಗೆ. ನೋಡಿ, ರೈತರಿಗೆ ಭೂಮಿಯ ಅಳತೆಯನ್ನು ಮಾಡಬೇಕಾದ್ರೆ ಉಳುಮೆಗೆ ತಗಲುವ ವೆಚ್ಚ, ಕಾರ್ಮಿಕರ ಕೂಲಿ, ಬೀಜ, ಗೊಬ್ಬರ, ಔಷಧಿಗಳಿಗೆ ಸಂಬಂಧಿಸಿದ ವಿಷಯ ತಿಳಿಯಲು ಸಹಾಯಕವಾಗಿದೆ. ನಮ್ಮೂರು ಸಾರಿಗೆ ವ್ಯವಸ್ಥೆ, ವಿವಿಧ ವಾಹನಗಳಿಗೆ ತಗುಲುವ ವೆಚ್ಚ ಅಂದರೆ ಅವುಗಳ ದರ, ದೂರ ಎಷ್ಟು, ಅವು ಚಲಿಸುವಂಥ ದೂರ, ಪೆಟ್ರೋಲ್ ಎಷ್ಟು ಬೇಕು, ಡೀಸೆಲ್ ಎಷ್ಟು ಬೇಕು, ಅವುಗಳ ಪ್ರಮಾಣ, ವಿವಿಧ ಮಾಹಿತಿ ತಿಳಿಯಲು ನಮಗೆ ಗಣಿತವು ತುಂಬ ಸಹಾಯಕಾರಿಯಾಗಿದೆ. ಇನ್ನು 4, ವ್ಯಾಪಾರ. ಸಂತೆಯಲ್ಲಿ ತರಕಾರಿ ಕೊಳ್ಳುವಾಗ, ಮಾರುವಾಗ, ಧಾನ್ಯಗಳನ್ನು ಮಾರುವಾಗ, ಕೊಳ್ಳುವಾಗ ನಡೆಯುವ ವ್ಯವಹಾರಗಳಿಗೆ ನಮಗೆ ಗಣಿತವು ಅತ್ಯಂತ ಸಹಾಯಕಾರಿಯಾಗಿದೆ. ಸಮಯ ನೋಡಿ, ಮುಂಜಾನೆ ಏಳುವುದರಿಂದ ಹಿಡಿದು ರಾತ್ರಿ ಮಲಗುವವರೆಗೂ ವಿವಿಧ ಕೆಲಸ ಕಾರ್ಯಗಳಿಗೆ ನಮಗೆ ಗಡಿಯಾರದಿಂದ ಅಥವಾ ಸಮಯ ನಮ್ಮ ಅವಿಭಾಜ್ಯ ಅಂಗ. ಯಾಕೆಂದರೆ ಯಾವ ಕಾರ್ಯವನ್ನು ಎಷ್ಟು ಮಾಡಬೇಕು ಅನ್ನೋದನ್ನು ನಾವು ಸಮಯದ ಮೂಲಕ ನಿರ್ಧರಿಸುತ್ತೇವೆ. ಹಾಗೆ ಮಕ್ಕಳ ಶಾಲೆಯ ಖರ್ಚು ವೆಚ್ಚ, ಪ್ರಾಣಿ ಸಾಗಾಣಿಕೆ, ಹೈನುಗಾರಿಕೆ, ತೋಟಗಾರಿಕೆ, ಅವುಗಳಿಗೆ ಬೇಕಾದಂಥ ಆಹಾರ, ಹೀಗೆ ವಿವಿಧ ಕಾರ್ಯಗಳಿಗೆ ದೈನಂದಿನ ಜೀವನದಲ್ಲಿ ಗಣಿತವು ತುಂಬ ಸಹಾಯಕಾರಿಯಾಗುತ್ತದೆ ಎಂದು ನಾವು ಹೇಳಬಹುದು. ಸರಿ, ಈಗ ಎರಡನೇ ಪ್ರಶ್ನೆ, ಮನುಕುಲದ ಮುನ್ನಡೆಗೆ ಗಣಿತವು ಹೇಗೆ ಸಹಾಯ ಮಾಡಿದೆ? ನೋಡಿರಿ, ಇಲ್ಲಿ ಅವರೇ ಕೊಟ್ಟಿದ್ದಾರೆ. ನೀವು ಇಂತಹ ಉದಾಹರಣೆಗಳ ಬಗ್ಗೆ ಯೋಚಿಸಬಹುದು. ವೈಜ್ಞಾನಿಕ ಪ್ರಯೋಗಗಳನ್ನು ಕೈಗೊಳ್ಳುವುದು, ನಮ್ಮ ಆರ್ಥಿಕತೆ ಮತ್ತು ಪ್ರಜಾಪ್ರಭುತ್ವವನ್ನು ನಡೆಸುವುದು, ಸೇತುವೆಗಳು, ಟಿವಿಗಳು, ಮೊಬೈಲ್ ಫೋನುಗಳು, ಕಂಪ್ಯೂಟರ್ಗಳನ್ನು, ಬೈಸಿಕಲ್ಗಳು, ರೈಲು, ಕಾರು, ವಿಮಾನಗಳು, ಕ್ಯಾಲೆಂಡರ್, ಗಡಿಯಾರಗಳು ಇತ್ಯಾದಿಗಳಿರ್ಬೋದು. ಅವುಗಳ ಜೊತೆಗೆ ಇಲ್ಲಿ ನೀಡಿರುವಷ್ಟೇ ಅಲ್ಲದೆ ಬಾಹ್ಯಾಕಾಶ ಖಗೋಳಶಾಸ್ತ್ರದ ಅಧ್ಯಯನದಲ್ಲಿ, ಅಂದರೆ ಇಲ್ಲಿ ಹೇಳಿದ್ರಲ್ಲ ವೈಜ್ಞಾನಿಕ ಪ್ರಯೋಗಗಳು, ಅಂಥದ್ರಲ್ಲಿ ಖಗೋಳಶಾಸ್ತ್ರದ ಆಕಾಶಕಾಯಗಳ ದೂರ, ಪರಸ್ಪರ ದೂರ, ಅಂದರೆ ಇದರಲ್ಲಿ ನಮಗೆ ಭವಿಷ್ಯ ಕಲ್ಪನೆಯನ್ನು ಮಾಡಿಕೊಳ್ಳುವಂಥ ಗಣಿತ ನಮಗೆ ಸಹಾಯಕ್ಕೆ ಬರುತ್ತೆ. ಚಲಿಸುವ ವೇಗಗಳ ಕುರಿತು ತಿಳಿಯಲು ನಮಗೆ ಗಣಿತವು ಸಹಾಯಕವಾಗುತ್ತದೆ. ಕೃತಕ ಉಪಗ್ರಹಗಳ ತಯಾರಿಕೆ, ಉಡಾವಣೆಯ ಸಮಯ, ಖರ್ಚು, ವೆಚ್ಚ, ದೂರಗಳ ಕುರಿತು ತಿಳಿಯಲು ನಮಗೆ ಗಣಿತವು ತುಂಬ ಸಹಾಯಕಾರಿಯಾಗಿದೆ ಎಂದು ಹೇಳಬಹುದು.
ಇನ್ನು 1.2ರಲ್ಲಿ ಸಂಖ್ಯೆಗಳಲ್ಲಿ ವಿನ್ಯಾಸಗಳು. ನೋಡ್ರಿ, ಗಣಿತದಲ್ಲಿ ಕಂಡುಬರುವ ಅತ್ಯಂತ ಮೂಲಭೂತ ವಿನ್ಯಾಸಗಳೇ ಸಂಖ್ಯೆಗಳ ವಿನ್ಯಾಸಗಳು, ವಿಶೇಷವಾಗಿ ಪೂರ್ಣ ಸಂಖ್ಯೆಗಳ ವಿನ್ಯಾಸಗಳು. ನೋಡ್ರಿ, 1 0 1 2 3 4 ಹೀಗೇ ಮುಂದುವರಿಯುತ್ತವೆ ಪೂರ್ಣ ಸಂಖ್ಯೆಗಳು. ಅದೇ ಸ್ವಾಭಾವಿಕ ಸಂಖ್ಯೆಗಳಾದರೆ ಒಂದರಿಂದ ಪ್ರಾರಂಭವಾಗುತ್ತವೆ. 1 2 3 4 ಹೀಗೆ ಅವುಗಳು ಸ್ವಾಭಾವಿಕ ಸಂಖ್ಯೆಗಳು ಪ್ರಾರಂಭ. ಇಲ್ಲಿ ನೋಡ್ರಿ, ಪೂರ್ಣ ಸಂಖ್ಯೆಗಳಲ್ಲಿ ವಿನ್ಯಾಸಗಳನ್ನು ಅಧ್ಯಯನ ಮಾಡುವ ಗಣಿತದ ಶಾಖೆಯನ್ನು ಸಂಖ್ಯಾ ಸಿದ್ಧಾಂತ ಎಂದು ಕರೆಯುತ್ತಾರೆ. ಅಂದರೆ ಕೇಳ್ಬೋದು, ಸಂಖ್ಯಾ ಸಿದ್ಧಾಂತ ಎಂದರೇನು? ಪೂರ್ಣ ಸಂಖ್ಯೆಗಳಲ್ಲಿ ವಿನ್ಯಾಸಗಳನ್ನು ಅಧ್ಯಯನ ಮಾಡುವ ಗಣಿತದ ಶಾಖೆಯನ್ನು ಸಂಖ್ಯಾ ಸಿದ್ಧಾಂತ ಅಂತ ಕರೀತಾರೆ. ಈಗ ಸಂಖ್ಯಾ ಶ್ರೇಣಿಗಳು ಅತ್ಯಂತ ಮೂಲಭೂತವಾಗಿ ಮತ್ತು ಗಣಿತಜ್ಞರು ಅಧ್ಯಯನ ಮಾಡುವ ಅತ್ಯಂತ ಆಕರ್ಷಕ ವಿನ್ಯಾಸಗಳ ವಿಧಗಳಲ್ಲಿ ಸೇರಿವೆ. ಗಣಿತದಲ್ಲಿ ಅಧ್ಯಯನ ಮಾಡಲಾದ ಕೆಲವು ಪ್ರಮುಖ ಸಂಖ್ಯಾ ಶ್ರೇಣಿಗಳ ಕೋಷ್ಟಕ ಒಂದರಲ್ಲಿ ತೋರಿಸಲಾಗಿದೆ. ನೋಡಿ ಇಲ್ಲಿ ವಿದ್ಯಾರ್ಥಿಗಳೇ, ಇಲ್ಲಿ 1 1 1 ಎಲ್ಲ ಒಂದುಗಳು ಅಂದರೆ ಇದು ಶ್ರೇಣಿಗಳು ಇವು. 1 2 3 4 ಎಣಿಕೆ ಸಂಖ್ಯೆಗಳು, 1 3 5 ಬೆಸ ಸಂಖ್ಯೆಗಳು, 2 4 6 8 ಸಮಸಂಖ್ಯೆಗಳು, 1 3 6 10 ತ್ರಿಕೋನೀಯ ಸಂಖ್ಯೆಗಳು, 1 4 9 ವರ್ಗಗಳು, 1 8 27 ಘನಗಳು, 1 2 3 5 8 13 ವಿರಹಂಕ ಸಂಖ್ಯೆಗಳು. ನೋಡಿ ವಿದ್ಯಾರ್ಥಿಗಳಲ್ಲಿ, ವಿರಹಂಕ ಸಂಖ್ಯೆಗಳು ಅನ್ನೋದು ನಮಗೆ ಹೊಸದು. ಯಾಕಂದರೆ ಇದು NCERT ಒಳಗೆ ಅವ್ರಿಗೆ ಹಳೆಯದು. ಯಾಕೆ ಈಗ ನಮ್ಮ ಸಿಲೆಬಸ್ ಎಲ್ಲಿಂದ ಬಂತಪ್ಪ ಅಂದ್ರೆ NCERTಯ ಕನ್ನಡದ ಅವತರಣಿಕೆ ಇದು. ಇನ್ನು 1 2 4 8 ಅಂದರೆ ಎರಡರ ಘಾತಾಂಕಗಳು, 1 3 9 27 ಮೂರರ ಘಾತಾಂಕಗಳು. ಹೀಗೆ ನಾವು ಈ ಅಂಕಿಗಳ ವಿನ್ಯಾಸಗಳನ್ನ ನಾವು ಇಲ್ಲಿ ನೋಡಬಹುದು. ನೋಡ್ರಿ, ಪಂಕ್ತಿ ಮೊತ್ತ ಕಂಡುಹಿಡಿಯಿರಿ ಅದರ ಗಣಿತದ ಮಾತು. ಕೋಷ್ಟಕ ಒಂದರಲ್ಲಿರುವ ಪ್ರತಿ ಶ್ರೇಣಿಯ ವಿನ್ಯಾಸವನ್ನು ನೀವು ಗುರುತಿಸಬಲ್ಲಿರಾ? ಅಂದ್ರೆ ಆ ವಿನ್ಯಾಸ ಯಾವುದೈತಿ ಅಂತೇಳಿ ನೀವು ಹೇಳಬಲ್ಲಿರಾ? ಸರಿ, ಹಾಗಿದ್ರೆ ಈಗ ಆ ವಿನ್ಯಾಸಗಳು ಯಾವುದಾವ ಅನ್ನೋದನ್ನು ನಾವೀಗ ನೋಡೋಣ. ನೋಡಿ, ಇಲ್ಲಿ 1 1 1 ಎಲ್ಲ ಒಂದುಗಳು ಪ್ರತಿಯೊಂದರ ಮಧ್ಯೆ +0 ಸೇರಿದೆ. ಅಂದ್ರೆ 1 1 1 ಸ್ವಾಭಾವಿಕವಾಗಿ ಇಲ್ಲಿ ಏನು ಎರಡಿಲ್ಲಪ್ಪ ಅಂದ್ರೆ ಒಂದು ಎರಡಾಗುತ್ತೆ. ಎರಡನೇದ್ದು ಎಣಿಕೆ ಸಂಖ್ಯೆಗಳು ಅಂದರೆ ಹಿಂದಿನ ಸಂಖ್ಯೆಗೆ 1 ಸೇರಿದೆ, ಅಥವಾ ಎರಡನೇ ಸಂಖ್ಯೆಯಲ್ಲಿ ಹಿಂದಿಂದನ್ನು ಪ್ಲಸ್ ಮಾಡ್ಕೋತಾ ಪ್ಲಸ್ ಮಾಡ್ಕೋತಾ ಹೋಗಿದ್ದಾರೆ. ಇನ್ನು ಬೆಸ ಸಂಖ್ಯೆಗಳು ಪ್ರತಿ ಸಂಖ್ಯೆಯ ಮಧ್ಯೆ 2 + 2 ವಿನ್ಯಾಸದಿಂದ ಮುಂದುವರಿಯುತ್ತದೆ ಅಂತ ಹೇಳ್ಬೋದು. ಇನ್ನು ಸಮಸಂಖ್ಯೆಗಳಲ್ಲಿ ಕೂಡ ಹಾಗೆ ಪ್ರತಿ ಸಂಖ್ಯೆಯ ಮಧ್ಯೆ +2ರಿಂದ ವಿನ್ಯಾಸಗಳು ಮುಂದುವರಿಯುತ್ತವೆ. ಇನ್ನು 1 3 6 10 ತ್ರಿಕೋನೀಯ ಸಂಖ್ಯೆಗಳು. ಇಲ್ಲಿ ನೋಡ್ರಿ, ಪ್ರತಿ ಸಂಖ್ಯೆಯು ಹಿಂದಿನ ಸಂಖ್ಯೆಗೆ ಸೇರಿದ ಸಂಖ್ಯೆಗಿಂತ +1 ಹೆಚ್ಚಾಗುತ್ತಾ, ಅಂದರೆ ಪ್ರತಿ ಸಂಖ್ಯೆಗೂ ಒಮ್ಮೊಮ್ಮೆ ಹೆಚ್ಚಾಕೋತಿ. ಇಲ್ಲಿ ನೋಡ್ರಿ, ಎಕ್ಸಾಂಪಲ್ನ ಹೇಳ್ಬೇಕಂದ್ರೆ ಇಲ್ಲಿ ನೋಡಿ, ಇದರ ಮಧ್ಯೆ ಎಷ್ಟು ಹೆಚ್ಚಾಕತಿ? +2. ಇಲ್ಲಿ ಬನ್ನಿ, 3, ಇಲ್ಲಿ 2 ಹೆಚ್ಚಾಗುತ್ತೆ, ಇಲ್ಲಿ 3 ಹೆಚ್ಚಾಗುತ್ತೆ, ಇಲ್ಲಿ 4 ಹೆಚ್ಚಾಗುತ್ತೆ, ಇಲ್ಲಿ 5 ಹೆಚ್ಚಾಗುತ್ತೆ. ಅಂದರೆ ಹೀಗೆ ಇದು ಹೆಚ್ಚಾಗೋದು ಕ್ರಮೇಣ ಕಂಟಿನ್ಯೂ ಆಗುತ್ತೆ. ಅಂದರೆ 6, 7, 8, 9, 10, 11, 12 ಈ ತ್ರಿಕೋನ ಸಂಖ್ಯೆಗಳಲ್ಲಿ ಇದೇ ರೀತಿಯಾಗಿ ಮುಂದುವರಿಯುತ್ತೆ ಅಂತೇಳಿ ನಾವಿಲ್ಲಿ ಹೇಳ್ಬೋದು. ಇನ್ನು ನೆಕ್ಸ್ಟು 1, 4, 9, 16, 25, 36, 49, 64, 81, 100. ಅಂದರೆ ನಾವು ಅವನ್ನ ಮುಂದುವರಿಸಿದ ಸಂಖ್ಯೆಗಳನ್ನು ನಾವು ಫಿಲ್ ಮಾಡಿಬಿಟ್ಟೇವಿ. ವರ್ಗ ಸಂಖ್ಯೆಗಳು ಪ್ರತಿ ಸಂಖ್ಯೆಯನ್ನು ಮೂಲ ಸಂಖ್ಯೆಯ 2 ಸಾರಿ ಗುಣಿಸಿರುತ್ತಾರೆ. ಅಂದರೆ ಹೆಂಗಪ್ಪ? 1 ಗುಣಾಕಾರ 1, ಒಂದನ್ನು ಒಂದರಂತರ ಏನು ಮಾಡಿರ್ತಾರ? ಗುಣಾಕಾರ ಮಾಡಿರ್ತಾರ. ಹಂಗೆ ಎರಡನ್ನು ಎರಡರಿಂತರ, ಎರಡನ್ನು ಏನು ಮಾಡಿರ್ತಾರ? ಎರಡರಿಂತರ ಗುಣಾಕಾರ ಮಾಡಿರ್ತಾರ. ಅದೇ ರೀತಿ ಮುಂದುವರಿಯುತ್ತೆ. 3, 4, 5, 6, 7, 8, 9, 10 ಇದೇ ರೀತಿಯ ಸಂಖ್ಯೆಗಳು ಮುಂದುವರಿಯುತ್ತವೆ. ಇನ್ನು ಗಣ ಸಂಖ್ಯೆಗಳು ಪ್ರತಿ ಸಂಖ್ಯೆಯು ಮೂಲ ಸಂಖ್ಯೆಯಿಂದ 3 ಸಾರಿ, ಅಂದರೆ 2 ಗುಣಾಕಾರ 2 ಗುಣಾಕಾರ 2, ಈ ರೀತಿಯಾಗಿ 3 3 ಸಾರಿ 1 ಗುಣಾಕಾರ 1 ಗುಣಾಕಾರ 1, ಒಂದೊಂದಲೇ 1, 2 2 ಗುಣಾಕಾರ 2 ಗುಣಾಕಾರ 2 4, 4 2 8, ಈ ರೀತಿಯಾಗಿ 3 3 6, 3 3 9, 9 3 27, ಹೀಗೆ ಮುಂದುವರಿಯುತ್ತೆ. ನೋಡ್ರಿ, ಇದು 4 4 5 5 6 6 36, 36 6 216, 7 7 49, 49 7 3 43, 8 8 64, 64 8 512, 9 9 81, 81 9 200 729. ಇವು ಗಣ ಸಂಖ್ಯೆಗಳು. ಇನ್ನು ನೆಕ್ಸ್ಟು 1, 2, 4, 8, 16 ಅಂದರೆ ಎರಡರ ಘಾತಾಂಕಗಳು. ಎರಡರ ಘಾತಾಂಕಗಳು ಪ್ರತಿ ಹಿಂದಿನ ಸಂಖ್ಯೆಯನ್ನು ಎರಡರಿಂದ ಗುಣಿಸಿದಾಗ ಮುಂದಿನ ಸಂಖ್ಯೆಗಳು ಬಂದಿವೆ. ಅಂದರೆ ಪ್ರತಿ ಸಂಖ್ಯೆಗೆ ಎರಡರಿಂದ ನೋಡಿರಿ, ಇದಕ್ಕೆ ಎರಡರ ಗುಣಾಕಾರ ಮಾಡಿರಿ 2 ಬರ್ತೈತಿ, ಎರಡಕ್ಕೆ ಎರಡರ ಗುಣಾಕಾರ ಮಾಡ್ರಿ 4, ನಾಲ್ಕಕ್ಕೆ ಎರಡರ ಗುಣಾಕಾರ ಮಾಡಿರಿ 8, ಎಂಟಕ್ಕೆ ಎರಡರ ಗುಣಾಕಾರ ಮಾಡಿರಿ 16, 16ಕ್ಕೆ ಎರಡರ ಗುಣಾಕಾರ ಮಾಡಿರಿ. ಹಂಗೆ ಇವು ಘಾತ ಹೆಚ್ಚಾಗುತ್ತೆ ಹೋಗುತ್ತೆ. ಇದು ಎರಡರ ಘಾತ 0, ಇದು ಎರಡರ ಘಾತ 1, ಎರಡರ ಘಾತ 2, ಈ ರೀತಿ ಮುಂದುವರಿಯುತ್ತೆ. ಎರಡರ ಘಾತ 0 ಅಂದರೆ 1, ಎರಡರ ಘಾತ 1 ಅಂದರೆ 2, ಎರಡರ ಘಾತ 2 ಅಂದರೆ 2 ಸಲ ಗುಣಾಕಾರ ಮಾಡೋದು. ಹೀಗೆ ಮುಂದುವರಿಯುತ್ತಾ ಸಾಗೋದನ್ನು ನಾವು ಎರಡರ ಘಾತಗಳು ಅಂತಾರೆ. ಇನ್ನು ಮೂರರ ಘಾತಗಳು.
ಮೂರರ ಘಾತಗಳು ಪ್ರತಿ ಸಂಖ್ಯೆಗೂ ಮೂರರಿಂದ ಗುಣಿಸೋದು. ಒಂದಕ್ಕೆ ಮೂರು ಥರ ಗುಣಿಸಿದಾಗ ಮೂರು ಬರುತ್ತೆ, ಮೂರಕ್ಕೆ ಮೂರು ಥರ ಗುಣಿಸಿದಾಗ ಒಂಬತ್ತು, ಒಂಬತ್ತಕ್ಕೆ ಮೂರು ಥರ ಗುಣಿಸಿದಾಗ ಸೇಮ್ ಈಗ ನಾವು ಎರಡರದ್ದು ಮಾಡಿದ್ದೀವಲ್ಲ, ಅದೇ ರೀತಿಯಾಗಿ ಮೂರರ ಘಾತ ಸಂಖ್ಯೆಗಳು ಬರ್ತಾ ಬರ್ತಾ ಸಾಗುತ್ತವೆ. ಮೂರರಿಂದ ಗುಣಿಸೋದು, ಪ್ರತಿ ಸಂಖ್ಯೆಗೂ ಮೂರರಿಂದ ಗುಣಿಸಿದಾಗ ಮುಂದಿನ ಸಂಖ್ಯೆಗಳು ಬರುತ್ತವೆ ಅನ್ನುವಂಥ ವಿನ್ಯಾಸವನ್ನು ನಾವು ಹೇಳ್ಬೋದು. ಇನ್ನು ವಿರಹಂಕ ಸಂಖ್ಯೆಗಳು ನಾವು ಆಗ ಹೇಳಿದ್ವಿ, ವಿರಹಂಕ ಸಂಖ್ಯೆಗಳು ನಮ್ಗೆ ಹೊಸದು, ವಿರಹಂಕ ಸಂಖ್ಯೆಗಳು ನಮ್ಗೆ ಹೊಸದು. ಇಲ್ಲಿ ನೋಡ್ರಿ, ಒಂದು ಒಂದು ಕುಡ್ಸ್ಯಾರ ಎರಡಾಗೈತಿ. ಇಲ್ಲಿ ಎರಡು ಮತ್ತು ಒಂದನ್ನು ಕುಡ್ಸ್ಯಾರ. ಎರಡು ಮತ್ತು ಒಂದನ್ನು ಕುಡಿಸಿದಾಗ ಮೂರು, ಮೂರನೇ ಸಂಖ್ಯೆ ಎಷ್ಟಾಗೈತಿ? ಮೂರಾಗೈತಿ. ಹೊಳ್ಳಿ ಎರಡು ಮತ್ತು ಮೂರನ್ನು ಕುಡ್ಸ್ಯಾರ, ಎಷ್ಟು ಬಂದೈತಿ? ಐದು ಬಂದೈತಿ. ಹೊಳ್ಳಿ ಮೂರು ಮತ್ತು ಐದನ್ನು ಕುಡ್ಸ್ಯಾರ, ಎಂಟು ಬಂದೈತಿ. ಐದು ಮತ್ತು ಎಂಟನ್ನು ಕುಡ್ಸ್ಯಾರ, 13 ಬಂದೈತಿ. ಎಂಟು ಮತ್ತು 13ನ್ನು ಕುಡ್ಸ್ಯಾರ, 21 ಬಂದೈತಿ. 21 ಮತ್ತು 13ನ್ನು ಕುಡ್ಸ್ಯಾರ, 34. 21 34ನ್ನು ಕುಡ್ಸ್ಯಾರ, 55. ಅಂದರೆ ಹಿಂದಿನ ಸಂಖ್ಯೆಗೆ ಅದರ ಹಿಂದಿನ ಸಂಖ್ಯೆಯನ್ನು ಕುಡ್ಸ್ಕೋತ ಕುಡ್ಸ್ಕೋತ ಹೋದಾಗ ನಮಗೇನಾಗುತ್ತೆ ಅಂದ್ರೆ ಮುಂದಿನ ಸಂಖ್ಯೆ ದೊರೆಯುತ್ತದೆ. ಈ ಸಂಖ್ಯೆಗಳು ಒಂದರಿಂದ ಆರಂಭವಾಗಿದ್ದು ಒಂದು ಎರಡು ಸೇರಿ ಮೂರನೆಯ ಸಂಖ್ಯೆ, ಹಾಗೆ ಎರಡು ಮೂರು ಸೇರಿ ನಾಲ್ಕನೇ ಸಂಖ್ಯೆ, ಮೂರು ನಾಲ್ಕು ಸೇರಿ ಐದನೇ ಸಂಖ್ಯೆ, ಹೀಗೆ ಮುಂದುವರಿಯುತ್ತವೆ. ಹಿಂದಿನ ಎರಡು ಸಂಖ್ಯೆಗಳ ಮೊತ್ತ ಮುಂದಿನ ಸಂಖ್ಯೆಯಾಗಿದೆ ಅಂತೇಳಿ ನಾವು ಈ ವಿನ್ಯಾಸಗಳನ್ನು ಹೇಳ್ಬೋದು. ಈ ಕೋಷ್ಟಕವನ್ನು ಪೂರ್ಣವಾಗಿ ನಾವು ಹೇಳ್ಬೋದು.